ಶ್ರೀರಂಗಪಟ್ಟಣದ ಶ್ರೀ ಕ್ಷೇತ್ರ ಡಿಎಂಎಸ್ ಚಂದ್ರವನ ಆಶ್ರಮದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಮೇ ಹದಿನಾಲ್ಕರಂದು ಯೋಗೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ಶ್ರೀ ಚಂದ್ರವನ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿ ತಿಳಿಸಿದರು. ಪಟ್ಟಣದ ಹೊರವಲಯದಲ್ಲಿರುವ ಡಿಎಂಎಸ್ ಚಂದ್ರವನ ಆಶ್ರಮದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಎಂಎಸ್ ಚಂದ್ರವನ ಆಶ್ರಮದ ಆವರಣದಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಬೆಂಗಳೂರು, ಶ್ರೀ ತ್ರಿನೇತ್ರ ಇಂಟರ್ನ್ಯಾಷನಲ್ ಯೋಗ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ, ಡಿಎಂಎಸ್ ಚಂದ್ರವನ ಆಶ್ರಮ ಶ್ರೀರಂಗಪಟ್ಟಣ ಮತ್ತು ಮೈಸೂರು ಬೃಂದಾವನ ಬಡಾವಣೆಯ ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ ಸಂಯುಕ್ತ ಆಶ್ರಯದಲ್ಲಿ ಮೇ ಹದಿನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಯೋಗೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ವಿವರಿಸಿದರು.
ಈ ದಿನ ಮೇ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಏಳು ಗಂಟೆಯಿಂದ ಎಂಟು ಗಂಟೆಗಳ ಅವಧಿಯಲ್ಲಿ ಯೋಗ ಮಹೋತ್ಸವ ಕಾರ್ಯಕ್ರಮ ಅನ್ನೋದು ನಡೀತಾ ಇದೆ. ಇದು ಏನು ಅಂತಂದ್ರೆ ನೂರು ದಿನಗಳ ಒಂದು ಕ್ಷಣಗಣನೆ ಇದು ಅಂತಕ್ಕಂಥದ್ದು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಪ್ರಥಮ ಬಾರಿಗೆ ಇಡೀ ವಿಶ್ವದಾದ್ಯಂತ ನಡೆದಿದೆ. ಅದರ ಅಂಗವಾಗಿ ಈಗ ಹತ್ತನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ಮಹೋತ್ಸವ ಎರಡ್ ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದನೇ ತಾರೀಕು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತೊಂದನೇ ತಾರೀಕು ನಡೀತಾ ಇದೆ. ಅದಕ್ಕೆ ಅನುಗುಣವಾಗಿ ಅದರ ಹಿಂದೆ ಹಿಂದಿನ ಒಂದು ನೂರು ದಿನಗಳಲ್ಲಿ ಬೇರೆ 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 ಪ್ರದೇಶಗಳಲ್ಲಿ ಈ ಕಾರ್ಯಚಟುವಟಿಕೆಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ. ಮೊದಲನೇದಾಗಿ ಆ ದಿನ ಏನ್ ನಡೆಯುತ್ತೆ ಅಂದ್ರೆ ಯೋಗ ಪ್ರಾತ್ಯಕ್ಷಿಕೆ ಇರುತ್ತೆ, ಯೋಗ ಪ್ರೋಟೋಕಾಲ್, ಯೋಗ ಜಾಥಾ, ಯೋಗ ನಡಿಗೆ, ಈ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಳ್ಳಲಾಗಿದೆ. ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಏಳರಿಂದ ಒಂದು ಒಂಬತ್ತು ಗಂಟೆವರೆಗೆ ಈ ಕಾರ್ಯಕ್ರಮ ನಡೆಯುತ್ತೆ ಅಂತಕ್ಕಂಥದ್ದು. ಪ್ರತಿ ವರ್ಷವೂ ಕೂಡ ಒಂದೊಂದು ಥೀಮನ್ನ ಇಟ್ಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅಂತಕ್ಕಂಥದ್ದು ಈ ವರ್ಷದ ಒಂದು ಥೀಮನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಸರಳವಾಗಿ ಯಾವ ರೀತಿಯಲ್ಲಿ ಯೋಗವನ್ನ ಮಾಡೋದ್ರ ಮೂಲಕ ನಾವು ಒಂದು ದೈಹಿಕ ಸ್ಥಿರತೆಯನ್ನ ಕಾಪಾಡ್ಕೊಳ್ಬಹುದು, ಮಾನಸಿಕ ಸ್ಥಿರತೆಯನ್ನ ಕಾಪಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಇರ್ತಕ್ಕಂಥದ್ದು.
ಇಲ್ಲಿ ಬಿಡಿ.
ನಾಲ್ಕರಂದು ನಡೀತಕ್ಕಂತಹ ಯೋಗ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂತಹ ಡಾಕ್ಟರ್ ಕುಮಾರ್ ಅವರು ಉದ್ಘಾಟನೆಯನ್ನ ಮಾಡ್ತಾರೆ. ಬೇಬಿ ಮಠದ ಸ್ವಾಮೀಜಿಗಳು ಅದರ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಾರೆ. ಅದೇ ರೀತಿಯಲ್ಲಿ ಅವರು ಅವರು ಪೊಲೀಸ್ ವರಿಷ್ಠಾಧಿಕಾರಿಗಳು ಮಂಡ್ಯ ಜಿಲ್ಲೆ, ಇವರು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ತನ್ವೀರ್ ಅವರು ಇರ್ತಾರೆ. ಹೀಗೆ ಹಲವಾರು ಜನರು ಒಟ್ಟು ಹಲವಾರು ಜ ಮುಖ್ಯಸ್ಥರುಗಳ ಜೊತೆಯಲ್ಲಿ ಈ ಯೋಗ ಕಾರ್ಯಕ್ರಮ ನಡೀತಾ ಇದೆ.
ರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಇದು ಕೇಂದ್ರದ ಮಂತ್ರಾಲಯ ಆಯುಷ್ ಆಯುಷ್ ಮಂತ್ರಾಲಯದ ವತಿಯಿಂದ ನೂರು ಕಡೆ ಇಡೀ ಭಾರತದಲ್ಲಿ ಯೋಗೋತ್ಸವವನ್ನು ಆಚರಿಸಿ ಕಟ್ಟ ಕಡೆಯ ಜೂನ್ ಇಪ್ಪತ್ತೊಂದು ಇದು ಮುಗಿಯುವಂತ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಈಗಾಗಲೇ ಇವರೆಲ್ಲ ಮಾತಾಡಿದ ಪ್ರಕಾರ ಯೋಗ ಅನ್ನೋದು ಭಾರತ ದೇಶದ ಇತಿಹಾಸದ ಸಂಸ್ಕೃತಿಯಿಂದ ಭಾರತ ದೇಶದಲ್ಲಿ ಹುಟ್ಟಿದ ಯೋಗ ಇವತ್ತು ನೂರ ಎಪ್ಪತ್ತಾರು ರಾಷ್ಟ್ರಗಳಲ್ಲಿ ಇವತ್ತು ಯೋಗಕ್ಕೆ ಅಷ್ಟು ಮಾನ್ಯತೆಗಳನ್ನ ಇರುವಂಥದ್ದು ನೋಡಿ ಬಹಳ ಖುಷಿ ಆಗ್ತದೆ. ಅದರಲ್ಲೂ ಸಹ ವಿಶ್ವ ಯೋಗ ದಿನಾಚರಣೆಯನ್ನ ಕೊಡುವಂತ ಒಂದು ನಿಟ್ಟು ಭಾರತ ದೇಶಕ್ಕೆ ಸಿಕ್ತಲ್ಲ ಅನ್ನೋದು ಒಂದು ಸೌಭಾಗ್ಯ. ಭಾರತ ದೇಶ ಅಂತ ಅಂದ್ರೆ ಸಹಿಷ್ಣುತೆ ಅಂತ ಕರಿತೀವಿ ನಾವು. ಅಂದ್ರೆ ಎಲ್ಲರಿಗೂ ಹಂಚುವ ಸಂಸ್ಕೃತಿ, ಎಲ್ಲರನ್ನ ಒಪ್ಪಿಕೊಳ್ಳುವ ಸಂಸ್ಕೃತಿ ಮತ್ತು ನಮ್ಮಲ್ಲಿರೋದನ್ನ ಬೇರೆಯವರಿಗೂ ಬೇಕು ಅಂತ ಅಂದ್ರೆ ಕೊಡುವ ಸಂಸ್ಕೃತಿ, ಅದು ಭಾರತದ ಇತಿಹಾಸದಿಂದ ಬಂದಿರುವಂತ ಒಂದು ಸಂಸ್ಕೃತಿ ಇದು. ಹಾಗಾಗಿ ನಾನೊಂದ್ಸಲ ಪ್ಯಾರಿಸ್ಗೆ ಹೋಗಿದ್ದೆ. ಪ್ಯಾರಿಸ್ಗೆ ಹೋದಾಗ ಒಂದೊಂದು ಬಿಲ್ಡಿಂಗ್ ಅಲ್ಲೂ ಯೋಗದೊಂದು ಬೋರ್ಡ್ ಇತ್ತು. ಸರಿ ಅಂತ ಹೋದೆ ನಾನು. ಮೈಸೂರು ಗೋಕುಲಮಲ್ಲಿ ಕಲ್ತ್ಕೊಂಡು ಬಂದೆ ಯೋಗನ ಅಂತ. ಪ್ರೊಫೆಷನಲ್ ಆಗಿ ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ಯೋಗ ಟೀಚರ್ಗಳು ಇವತ್ತು ಪ್ರೊಫೆಷನ್ ಒಂದು ಉದ್ಯೋಗವನ್ನ ಮಾಡ್ಕೊಂಡಿರುವಂತದ್ದು. ಈ ಉದ್ಯೋಗ I T B ಟಿಗಿಂತ ಏನು ಕಡಿಮೆ ಇಲ್ಲ. ಬಹುಶಃ ಒಂದ್ ರೀತಿಲಿ ಯೋಗ ಅನ್ನೋದು ಜಗತ್ತಿನೊಳಗೆ ನಮಗೆ ಹೆಂಗಿತ್ತು ಅಂತ ಅಂದ್ರೆ, ಒಬ್ಬ ರೈತ ಮಾಡುವ ಕೆಲಸದಲ್ಲಿ ಯೋಗವನ್ನ ಕಾಣ್ತೀವಿ. ಇವತ್ತು ಬಹುಶಃ ಇಂಥ ಯೋಗಶಾಸ್ತ್ರ ಏನಿದೆ ಅಂತ ಅಂದ್ರೆ, ಪ್ರತಿಯೊಬ್ಬ ಮನುಷ್ಯನಿಗೆ ಆರೋಗ್ಯವಾಗಿ ಬದುಕಲಿಕ್ಕೆ ಏನು ಅಂತ ತಿಳಿಸಿರೋದು ಯೋಗ. ಪ್ರತಿಯೊಬ್ಬ ಮನುಷ್ಯ ಬದುಕುವ ರೀತಿ ನೀತಿಯನ್ನ ಕಲಿಸಿರೋದು ಯೋಗ. ಈ ಯೋಗವನ್ನ ಕಲ್ತ್ರೆ ಅವನ ಯೋಗ್ಯತೆ ಹೆಚ್ಚಾಗುವಂಥದ್ದಕ್ಕೆ ಒಂದು ಶಾಸ್ತ್ರ ಬೇಕು, ಅದು ಯೋಗಶಾಸ್ತ್ರ. ಮನುಷ್ಯನಲ್ಲಿ ಹೇಗೆ ಅಂತಂದ್ರೆ, ಈಗ ಬೇರೆ ಯಾವ ಶಿಕ್ಷಣದಲ್ಲೂ ಸಹ ಒಬ್ಬ ಮನುಷ್ಯ ಹೆಂಗ್ ಬದುಕಬೇಕು, ಹೇಗೆ ಆಹಾರ ತಗೋಬೇಕು, ಹೇಗೆ ಧ್ಯಾನ ಮಾಡಬೇಕು, ಹೇಗೆ ಉಸಿರಾಟವನ್ನ ಆಡ್ಬೇಕು, ಪ್ರತಿ ಒಂದನ್ನು ತಿಳಿಸಿರುವಂತ ಶಾಸ್ತ್ರ ಬೇರೆ ಯಾವ ಶಾಸ್ತ್ರದಲ್ಲೂ ಇಲ್ಲ, ಅದು ಯೋಗ ಶಾಸ್ತ್ರದಲ್ಲಿದೆ. ಆ ಯೋಗ ಶಾಸ್ತ್ರವನ್ನ ಇಟ್ಕೊಳ್ತು ಅಂತಂದ್ರೆ ಮನುಷ್ಯ ಬಹುಶಃ ಆರೋಗ್ಯವಾಗಿ ಬಲಿಷ್ಠವಾಗಿ ಬದುಕಲಿಕ್ಕೆ ಒಂದು ಔಷಧಿ ಅಂತ ಅಂದ್ರೆ ಅದು ಯೋಗ ಶಾಸ್ತ್ರದ ಔಷಧಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆ ಶಾಸ್ತ್ರ ಬರೀ ಒಬ್ಬರಲ್ಲಿ ಇಡೋದು ಬೇಡ, ಪ್ರತಿಯೊಬ್ಬರಿಗೂ ಹಂಚೋಣ. ಪ್ರತಿ ಒಂದು ದೇಶನೂ ಸಹ ವಿಶ್ವದಲ್ಲಿ ಎಲ್ಲರೂ ಆರೋಗ್ಯವಂತರಾಗ್ಲಿ ಅನ್ನೋದೇ ಯೋಗಶಾಸ್ತ್ರದ ಮೂಲ ಉದ್ದೇಶ.